ಇನ್ನು ಅಫ್ಜಲ್ಪುರದಲ್ಲಿ ಕಬ್ಬು ಬೆಳೆಗಾರರು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ರೈತರ ಹೋರಾಟದಲ್ಲಿ ಕಿಡಿಗೇಡಿಗಳು ಅಸಭ್ಯ ವರ್ತನೆಯನ್ನ ತೋರಿಸಿದ್ದಾರೆ. ತರಕಾರಿ ಮಾರಾಟ ಮಾಡ್ತಾ ಇದ್ದ ಮಹಿಳೆಗೆ ಟಾರ್ಚರ್ ಅನ್ನ ಕೊಟ್ಟಿದ್ದಾರಂತೆ. ಆ ಹಿನ್ನೆಲೆಯಲ್ಲಿ ಕಬ್ಬು ಬೆಳೆಗಾರರು ಬಂದ್ಗೆ ಕರೆ ಕೊಟ್ಟಂತಹ ಸಂದರ್ಭದಲ್ಲಿ ಈ ತರದ ಘಟನೆಗಳು ಕೂಡ ಆಗಿದ್ದು, ತರಕಾರಿ ಕಿತ್ತೆಸೆದು ಕೆಲವು ಯುವಕರು ಪುಂಡಾಟವನ್ನ ಮಾಡಿದ್ದಾರೆ. ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ಬಂದ್ ಕರೆಯ ವೇಳೆ ಈ ಘಟನೆ ನಡೆದಿದೆ. ರೈತರ ಹೋರಾಟದಲ್ಲಿ ಕೆಲ ಯುವಕರು ಭಾಗಿಯಾಗಿದ್ದಾರೆ. ತರಕಾರಿ ಮಾರಾಟ ಮಾಡ್ತಾ ಇದ್ದವರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಉಪಜೀವನಕ್ಕಾಗಿ ರಸ್ತೆ ಬದಿಯಲ್ಲಿ ಅಲ್ಲಿ ಪಾಪ ತರಕಾರಿಯನ್ನ ಮಾರ್ತಾ ಇದ್ರು. ಆದ್ರೆ ತರಕಾರಿ ಮಾರ್ತಾ ಇದ್ದಂತಹ ಒಂದು ಮಹಿಳೆಗೆ ಟಾರ್ಚರ್ ಅನ್ನ ಕೊಟ್ಟಿದ್ದಾರೆ. ತರಕಾರಿ ಕಿತ್ತು ರಸ್ತೆಗೆ ಎಸೆದಿದ್ದಾರೆ ಯುವಕರು. ಈ ಯುವಕರ ಕೃತ್ಯದಿಂದ ನೊಂದು ಹಿಡೀ ಶಾಪ ಹಾಕಿದ್ದಾರೆ ತರಕಾರಿ ಮಾರಾಟ ಮಾಡ್ತಾ ಇದ್ದ ಬಡ ಮಹಿಳೆಯರು. ಹೋರಾಟ ಮಾಡಿ ನೀವು ಕೇಳ್ತಾ ಇರೋದೇನು, ಅಲ್ಲಿ ಬೆಲೆಯನ್ನ ಕೊಡಿ ಅಂತ ಹೇಳಿ ತಾವು ಬೆಳೆದಂತಹ ಬೆಳೆಗೆ ಬೆಲೆ ನಿಗದಿಪಡಿಸಿ ಅಂತ ಕೇಳ್ತಿದ್ದಾರೆ. ಆದ್ರೆ ಇಲ್ಲಿ ಆ ಬೆಳೆಯನ್ನೇ ಮಾರ್ತಾ ಇದ್ದಾರೆ, ತರಕಾರಿಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ತಮ್ಮ ಜೀವನವನ್ನ ಸಾಗಿಸ್ಬೇಕು ಅಂತ ಹೇಳಿದ್ರೆ ತಾವು ತರಕಾರಿ ಮಾರಾಟ ಮಾಡಿದ್ರೆ ಮಾತ್ರ ಅನ್ನೋದು ಅವರಿಗೆ ಗೊತ್ತಿದೆ. ಆದ್ರೆ ಹೋರಾಟದ ಹೆಸರಿನಲ್ಲಿ ಇಂತಹ ಕೃತ್ಯವನ್ನ ಎಸಗಿದ್ದಾರೆ ಕೆಲ ಯುವಕರು. ಅಂತಹ ಕಿಡಿಗೇಡಿಗಳನ್ನ ಇದೀಗ ಬಂಧಿಸಬೇಕು ಅಂತ ಹೇಳಿ ಆಕ್ರೋಶವೂ ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಕೆಲವು ಸಂದರ್ಭದಲ್ಲಿ ನಾವು ಗಮನಿಸ್ತೀವಲ್ಲ, ಹೋರಾಟ ಮಾಡುವ ರೈತರೇ ಬೇರೆ ಇರ್ತಾರೆ, ಇಂತಹ ಕೃತ್ಯವನ್ನ ಎಸಗುವವರ ಕಿಡಿಗೇಡಿಗಳು ಇದಕ್ಕಂತಾನೆ ಬಂದಿರ್ತಾರೆ. ಇದರ ಹೆಸರಲ್ಲಿ ಏನಾದ್ರೂ ಮಾಡೋಣ, ದುರುಪಯೋಗ ಪಡಿಸ್ಕೊಳ್ಳೋಣ ಇದನ್ನ ಅಂತ ಹೇಳಿ ಇದೀಗ ಸಿಕ್ಕಿದ ತರಕಾರಿ ಸಿಕ್ಕಿದ್ರೆ ತಗೊಂಡು ಹೋಗೋಣ ಅನ್ನೋರು ಇದ್ದಾರೆ, ಅದನ್ನ ಹಾಳು ಮಾಡುವವರು ಇದ್ದಾರೆ. ಈ ವಿಚಾರದಲ್ಲಿ ಇದೀಗ ದೊಡ್ಡ ಮಟ್ಟದಲ್ಲಿ ವಾಗ್ವಾದ ಕೂಡ ಅಲ್ಲಿ ಆಗಿದೆ. ಅಫ್ಜಲ್ಪುರ ಬಂದ್ ಮಾಡಿ ರೈತರು ಪ್ರೊಟೆಸ್ಟ್ ಮಾಡ್ತಾ ಇದ್ರೆ ಕೆಲವು ಕಿಡಿಗೇಡಿಗಳು ತರಕಾರಿ ಕಿತ್ತೆಸೆದು ಯುವಕರು ಪುಂಡಾಟವನ್ನ ಮಾಡಿದ್ದಾರೆ. ಹೋರಾಟ ಮಾಡಬೇಕು, ನೀವು ಕೂಡ ಹೋರಾಟ ಮಾಡೋದು ನಿಮ್ಮ ಜೀವನೋಪಾಯಕ್ಕಾಗಿ, ಅವರು ಕೂಡ ಪಾಪ ಅಲ್ಲಿ ತಮ್ಮ ಜೀವನದ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಒಬ್ಬರಿಗೆ ಒಬ್ರು ಸಹಾಯ ಆಗ್ಬೇಕಾಗಿಯೇ ಹೊರತು ಈ ತರದ ಕೃತ್ಯವನ್ನ ಯಾರು ಎಸಗ್ತಾ ಇದ್ದಾರೆ ಅವರ ವಿರುದ್ಧ ಖಡಾಖಂಡಿತವಾಗಿ ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ. ಇನ್ನು ಮತ್ತೊಂದ್ ಕಡೆ ಹಾವೇರಿಯಲ್ಲಿ ಸರ್ಕಾರದ ವಿರುದ್ಧ ಕಬ್ಬು ಬೆಳೆಗಾರರು ಹೋರಾಟವನ್ನ ಮಾಡ್ತಾ ಇದ್ದು, ಮೈಲಾರ ಮಹಾದೇವಪ್ಪ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ವಿರುದ್ಧ ರೈತರು ಕಿಡಿಕಾರಿದ್ದಾರೆ. ಸರ್ಕಾರದ ವಿರುದ್ಧ ಕಬ್ಬು ಬೆಳೆಗಾರರ ಹೋರಾಟ ಹಾವೇರಿಯಲ್ಲೂ ಮುಂದುವರೆದಿದೆ. ಮೈಲಾರ ಮಹದೇವಪ್ಪ ವೃತ್ತದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಈಗ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ವಿರುದ್ಧ. ಸರ್ಕಾರ ಮತ್ತು ಜಿಲ್ಲಾಡಳಿತದ ವಿರುದ್ಧ ರೈತರು ತೀವ್ರ ಘೋಷಣೆಗಳನ್ನ ಕೂಗ್ತಿದ್ದಾರೆ. ಸರ್ಕಾರ ಘೋಷಣೆ ಮಾಡಿರುವ ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡುವಂತೆ ಪಟ್ಟನ್ನ ಹಿಡಿದಿರೋದು, ಜೊತೆಗೆ ರಿಕವರಿ ಕಡಿಮೆ ತೋರಿಸಿ ಎರಡ್ ಸಾವಿರದ ಏಳ್ನೂರರಿಂದ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಕೊಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ.
ಸರ್ಕಾರ ಘೋಷಣೆ ಮಾಡಿದ ದರವನ್ನ ಕೊಡ್ತಾ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಂಸದ ಬಸವರಾಜ ಬೊಮ್ಮಾಯಿ ಅವರು ಹೋರಾಟಕ್ಕೆ ಬೆಂಬಲ ಕೊಡ್ಲಿ, ಇಲ್ಲದಿದ್ರೆ ನಾಳೆ ರಾಷ್ಟ್ರೀಯ ಹೆದ್ದಾರಿಯ ನಲವತ್ತೆಂಟನ್ನ ನಾವು ಬಂದ್ ಮಾಡ್ತೀವಿ, ಅಲ್ಲೇ ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನುವ ಎಚ್ಚರಿಕೆಯನ್ನ ಕೂಡ ರೈತರು ಕೊಟ್ಟಿದ್ದಾರೆ. ರೈತರ ಹೋರಾಟಕ್ಕೆ ಇದೀಗ ಮಾಜಿ ಯೋಧರು ಹಾಗೂ ವಕೀಲರ ಸಂಘದ ಸದಸ್ಯರು ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ, ಪ್ರತಿಭಟನೆಗೆ ಸಾಥ್ ಕೊಟ್ಟಿದ್ದಾರೆ. ಟನ್ ಕಬ್ಬಿಗೆ ಮೂರ್ ಸಾವಿರದ ಇನ್ನೂರು ಕೊಡುವಂತೆ ಈಗ ರೈತರು ಹೇಳ್ತಾರೆ. ಅಂದ್ರೆ ನೀವೇನ್ ದರ ನಿಗದಿ ಮಾಡಿದ್ರೆ ಅದನ್ನ ಕೊಡಿ, ಅದನ್ನ ಹೊರತುಪಡಿಸಿ ಎರಡ್ ಸಾವಿರದ ಏಳ್ನೂರು ರೂಪಾಯಿ ಕೊಡೋದು, ಎರಡ್ ಸಾವಿರದ ಎಂಟುನೂರು ರೂಪಾಯಿ ಕೊಡೋದು ಈ ತರ ಸಲ್ಲದು ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ.
ಹಾವೇರಿ ನಗರದ ಅಲ್ಲಿ ಕೂಡ ಕಬ್ಬು ಬೆಳೆಗಾರರ ರೈತರು ಕೂಡ ಸಾಕಷ್ಟು ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಸದ್ಯ ಈ ಭಾಗದ ದೃಶ್ಯಗಳಲ್ಲಿ ನೀವು ಗಮನಿಸ್ತಾ ಹೋಗ್ಬೋದು. ಈಗಾಗಲೇ ಸರ್ಕಾರ ನಿಗದಿಗೊಳಿಸಿರ್ತಕ್ಕಂಥ ಕಬ್ಬಿನ ದರವನ್ನ ಕೂಡ ಏನು ಕಾರ್ಖಾನೆ ಮಾಲೀಕರು ಒಪ್ತಾ ಇಲ್ಲ ಎಂಬುದು ಕೂಡ ಒಂದು ಕಡೆ ಆದ್ರೆ, ಆ ಸೂಕ್ತವಾದಂಥ ಬೆಲೆ ನಮಗೆ ಸಿಗ್ತಾ ಇಲ್ಲ ಅನ್ನೋದು ಕೂಡ ರೈತರ ಸದ್ಯ ಆರೋಪವಾಗಿರ್ತಕ್ಕಂಥದ್ದು. ಈ ಕಾರಣಕ್ಕಾಗಿ ಬೃಹತ್ತಾದಂಥ ಒಂದು ಪ್ರತಿಭಟನೆ ಕೂಡ ಹಾವೇರಿ ನಗರದಲ್ಲಿ ಸದ್ಯ ನಡೀತಾ ಇರತಕ್ಕಂಥದ್ದು. ವಿವಿಧ ವಿವಿಧ ಪರ ಸಂಘಟನೆಗಳು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಸದ್ಯ ಭಾಗಿಯಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಹಾವೇರಿ ಜಿಲ್ಲೆಯಲ್ಲಿ ಕೂಡ ಸದ್ಯ ಮೂರು ಶುಗರ್ ಫ್ಯಾಕ್ಟರಿಗಳಿರ್ತಕ್ಕಂಥದ್ದು. ಆದ್ರೆ ಈ ಮೂರು ಕಾರ್ಖಾನೆಗಳು ಕೂಡ ಈಗಾಗಲೇ ಸರ್ಕಾರ ನಿಗದಿಗೊಳಿಸಿರ್ತಕ್ಕಂಥ ದರವನ್ನು ಕೂಡ ಈವರೆಗೂ ಒಪ್ತಾ ಇಲ್ಲ ಮತ್ತು ಜಿಲ್ಲಾಧಿಕಾರಿಗಳು ಕೂಡ ಸಾಕಷ್ಟು ಸಭೆಗಳನ್ನು ಮಾಡಿದ್ರು ಕೂಡ ಸಭೆಯಲ್ಲಿ ಕೂಡ ಗೈರಾಗುವ ಮೂಲಕವಾಗಿ ರೈತರ ಏನು ಮನವಿಗೆ ಸ್ಪಂದನೆ ಮಾಡ್ತಾ ಇಲ್ಲ ಅಂತೇಳಿ ಕೂಡ ರೈತರ ಆರೋಪವಾಗಿರ್ತಕ್ಕಂಥದ್ದು. ಹೀಗಾಗಿ ವಿವಿಧ ಪರದಂಥ ಸಂಘಟನೆಗಳು ಕೂಡ ಈಗಾಗಲೇ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಈ ಹಿಂದೆ ಮುಖ್ಯಮಂತ್ರಿಗಳ ಸಭೆಗೆ ಕೂಡ ಜಿಲ್ಲೆಯ ನಿಯೋಗ ಹೋಗಿತ್ತು. ರೈತ ಮುಖಂಡರು ಕೂಡ ಇದ್ದಾರೆ, ಅವರನ್ನ ಕೂಡ ನಾನು ಮಾತಾಡಿಸ್ತಾ ಹೋಗ್ತಾನೆ, ಏನ್ ಹೇಳ್ತಾರೆ ಅಂತ ಕೇಳ್ತೀನಿ. ಸರ್, ಈಗ ಮೊನ್ನೆ ಮೀಟಿಂಗ್ ಕೂಡ ನೀವು ಹೋಗಿದ್ರಿ, ಏನಾಯ್ತಲ್ಲ?
ಮೊನ್ನೆ ಬೆಂಗ್ಳೂ ಬೆಂಗಳೂರಿನಲ್ಲಿ ಮೀಟಿಂಗ್ ಹೋದಾಗ ಮುಖ್ಯಮಂತ್ರಿಗಳು ನಮ್ಮ ಹಾವೇರಿ ಜಿಲ್ಲೆಯನ್ನು ಪರಿಗಣಿಸಿದ್ರು. ಆದ್ರೆ ಮ ಅವತ್ತೇನು ಹೇಳಿದರು, ಏ ಇಲ್ಲ ರಾಜ್ಯಾದ್ಯಂತ ಈ ದರ ಅಂಥೇಳಿ ಟಿ ವಿಯಲ್ಲಿ ಮಾಧ್ಯ ಎಲ್ಲ ಮಾಧ್ಯಮಗಳಲ್ಲಿ ಅನೌನ್ಸ್ ಆಯ್ತು. ನಾವೆಲ್ಲರೂ ಖುಷಿ ಆದ್ವಿ, ಎಲ್ಲರಿಗೆ ಆತು ಬಿಡಪ್ಪ ಚಲೋ ಆತು ಅಂದು. ಮರನೇ ದಿನ ಬಂದು ಫ್ಯಾಕ್ಟ್ರಿನ ಕೇಳ್ತೇವೆ, ಇಲ್ಲ ನಮಗಲ್ಲದು, ಅವ್ರೇನು ಅಲ್ಲಿ ಮೂರು ಜ ನಾಲ್ಕು ಜಿಲ್ಲಾ ಇದ್ವಲ್ಲ, ಆ ನಾಲ್ಕು ಜಿಲ್ಲಾ ಕಷ್ಟ ಅನ್ವಯ, ಹಾವೇರಿ ಜಿಲ್ಲಾಕ್ಕೆ ಅನ್ವಯ ಇಲ್ಲ ಅಂತ ಹೇಳಿದರು.
ನೀವು ಯಾವ ದರಕ್ಕೆ ಡಿಮ್ಯಾಂಡ್ ಇಟ್ಟಿರೋದು?
ನಮ್ಮದು ಮೂರು ಸಾವಿರದ ಎರಡುನೂರು ರೂಪಾಯಿ ದರ. ಈಗ ಸರ್ ರಾಜ್ಯ ಸರ್ಕಾರ ಏನು ಆದೇಶ ಮಾಡ್ತಲ್ಲ, ಆ ಆದೇಶ ಮುಂಚೆ ನಮ್ಮ ಕೈಯಾಗ ಕೊಡಲಿ. ಆ ಆದೇಶ ನಮ್ಮ ಕೈಯಾಗ ಕೊಟ್ರೆ ನಾವು ಮುಂದೆ ಏನು ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತೈತಿ. ನಾವು ಮೂರು ಸಾವಿರದ ಎರಡುನೂರು ರೂಪಾಯಿ ಪಡ್ಕೊಂಡೆ ಇಲ್ಲಿಂದ ಎದ್ದು ಹೋಗೋದು ಅಂತ ತೀರ್ಮಾನ ಮಾಡೀವಿ.
ಇತ್ತ ವಕೀಲರ ಸಂಘ ಕೂಡ ಈ ಒಂದು ಪ್ರತಿಭಟನೆಗೆ ಬೆಂಬಲವನ್ನು ನೀಡಿದೆ, ಅವರನ್ನು ಕೂಡ ನಾನು ಮಾತಾಡಿಸ ಹೋಗ್ತೇನೆ.
ಸರ, ಮೊದಲಿಗೆ ಸರ್ಕಾರ ಮಾಡಿದಂಥ ಆದೇಶ ಏನಿದೆ ಅದೇ ರಾಜ್ಯಕ್ಕೆ ಒಂದು ಮಾರಕವಾಗಿದೆ. ಯಾಕಂತ ಹೇಳಿದರೆ ಕಬ್ಬು ಬೆಳೆ ಇಡೀ ರಾಜ್ಯದಲ್ಲಿ ಒಂದೇ ಇರ್ತದೆ. ಆನಂತರ ಸರ್ಕಾರ ಮಾಡುವಾಗನೂ ಸಹಿತ ಇಡೀ ರಾಜ್ಯದಲ್ಲಿ ಇರುವಂಥ ಕಬ್ಬು ಬೆಳೆಗಾರರ ಎಲ್ಲ ಬೆಳೆಗಾರರು ಒಂದೇ, ಕಬ್ಬು ಒಂದೇ ಅನ್ನೋಂಥ ನಿಟ್ಟಿನಲ್ಲಿ ಒಂದೇ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ಅಂತ ಹೇಳಿ ಈ ರೀತಿ ನಾವು ಸರ್ಕಾರಕ್ಕೊಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಅದು ಅಲ್ಲಿ ಹೆಚ್ಚು ಇಲ್ಲಿ ಹೆಚ್ಚು ಅದ್ರ ಕಡಿಮೆ ಐತಿ ಅನ್ನೋಂಥ ಪ್ರಶ್ನೆ ಇಲ್ಲ. ಯಾಕಂದ್ರೆ ಆ ಕಡಿಮೆ ಇದ್ದರೆ ಕೊಡೋದ್ರಲ್ಲೂ ಹೆಚ್ಚು ಕಡಿಮೆ ಅವ್ರು ಮಾಡಿದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ.
ಇಲ್ಲಿ ಮತ್ತೊಬ್ಬರು ಇದ್ದಾರೆ, ಅವರನ್ನು ಕೂಡ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಒಂದು ವೇಳೆ ಏನಾದರೂ ಸರ್ಕಾರ ಮಣಿದೇ ಇದ್ರೆ ಮುಂದಿನ ಹೋರಾಟ ಯಾವ ತರ ಇರುತ್ತೆ?
ನಮ್ಮ ಈಗ ಕಬ್ಬು ಬೆಳೆಗಾರ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಭುವನೇಶ್ವರ್ ಶಿಡ್ಲಾಪುರ ಅವ್ರು ಹೇಳ್ದಂಗೆ ಈ ಒಂದು ಹೋರಾಟ ಇಷ್ಟಕ್ಕೆ ನಿಲ್ಲಲ್ಲ. ಅವರು ತಾರತಮ್ಯ ಮಾಡ್ತಾ ಇದ್ದಾರೆ. ಈಗ ಈ ಹಾವೇರಿ ಜಿಲ್ಲೆ ಕರ್ನಾಟಕ ರಾಜ್ಯವನ್ನು ಬಿಟ್ಟು ಹೊರಗಡೆ ಇಲ್ಲ. ನಮ್ಮವರ ಅದೇ ನಮ್ಮ ಬಿಜಾಪುರ ಜಿಲ್ಲೆಯವರ ನಮ್ಮ ಜಿಲ್ಲೆಗೆ ಸಕ್ಕರೆ ಸಚಿವರು ಅದಾರ, ಅವರ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅದಾರ. ಅವರ ಮೂರು ಜಿಲ್ಲೆಗಳಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿಗಳನ್ನು ಘೋಷಣೆ ಮಾಡ್ಕೊಂಡು ನಮ್ಮ ಹಾವೇರಿ ಜಿಲ್ಲೆಯ ರೈತ ಬಾಂಧವರಿಗೆ ಕಣ್ಣಿಗೆ ಸುಣ್ಣ ಬೀಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಯಾರ. ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಈ ಒಂದು ಹೋರಾಟ ಇಷ್ಟಕ್ಕೆ ನಿಲ್ಲಲ್ಲ, ಇನ್ನು ಉಗ್ರ ಸ್ವರೂಪವನ್ನು ತಾತತಿ.
ಹಾವೇರಿಯಿಂದ ನಾಗರಾಜ್ ಮಾಕಾಪುರ್, News eighteen Kannada.